ಕಂಡಂತೆ ಕುಣಿತು ಮನವು, ಹೂವಾಗಿ ಅರಳಿತು ತನುವು. ಕಂಡಂತೆ ಕುಣಿತು ಮನವು, ಹೂವಾಗಿ ಅರಳಿತು ತನುವು.
ನೋಡಿ ಸ್ನೇಹಿತರೇ, ಈ ಒಂದು ಅದ್ಭುತ ಜಾಗದಿಂದ ಹೊರಟಿದ್ದೀನಿ ಅಂದ್ಕೊಳ್ಳಿ. ಇವಾಗ ಗಾಡಿ ಹತ್ರ ಬಂದೆ, ಬಂದ್ಬಿಟ್ಟು ಗಾಡಿ ಎತ್ಕೊಂಡು ಇನ್ನೇನು ಹೊರಟಿದ್ದೀನಿ. ಸೊ ಡೈರೆಕ್ಟು ನೆಕ್ಸ್ಟ್ ಸ್ಟಾಪ್ ಬಂದು ಬೇರೆ ಎಲ್ಲೂ ಇಲ್ಲ. ಸದ್ಯಕ್ಕೆ ಹಸುವಂತಾಗಿಲ್ಲ, ಬೆಳಿಗ್ಗೆ ಭರ್ಜರಿ ಬ್ಯಾಟಿಂಗ್ ಮಾಡಿಬಿಟ್ಟಿದ್ವಿ ಬ್ರೇಕ್ಫಾಸ್ಟ್ನ, ಹಾಗಾಗಿ ಸೊ ಊಟ ಮಾಡೋ ಪ್ಲ್ಯಾನ್ ಅಂತೂ ಏನಿಲ್ಲ ಅಂದ್ಕೊಳ್ಳಿ. ಡೈರೆಕ್ಟ್ ಇವಾಗ ಕೊಳ್ಳೇಗಾಲ, ಕೊಳ್ಳೇಗಾಲದಿಂದ Dhondenling Tibetan Settlement ಕ್ಯಾಂಪ್ಗೆ ಹೊರಡುವ. ಹೊರಟ್ಬಿಟ್ಟು ಅದನ್ನು ನೋಡಿಕೊಂಡು ಅಲ್ಲಿಂದ ಡೈರೆಕ್ಟ್ ಮೈಸೂರಿಗೆ ಹೋಗುವ, ಬೇರೆ ಅಂತ ಪ್ಲ್ಯಾನ್ ಅಂತೂ ಇಲ್ಲ. ಸೊ ಒಂದು ಅದ್ಭುತವಾದ ಮೆಮೊರಿ ಅಂತ ಹೇಳಿದರೆ ತಪ್ಪಾಗಲ್ಲ ಈ ಒಂದು ಡ್ಯಾಮ್ದು. ಸೊ ನೋಡ್ಬೋದು, ಇಲ್ಲಿ ದೊಡ್ಡದಾಗಿರ್ತಕ್ಕಂಥ ಲೆಟರ್ಸಲ್ಲಿ ಬರೆದಿದ್ದಾರೆ ಗುಂಡಾಲ್ ಜಲಾಶಯ ಅಂತ. ಎಷ್ಟು ದೊಡ್ಡದಾಗಿ ಕಾಣಿಸ್ತಾ ಉಂಟು ನೋಡಿ ಅದೆಲ್ಲ ಲೆಟರ್ಸು, ಬ್ಯೂಟಿಫುಲ್ಲಾಗಿ ಉಂಟು ಮಾತ್ರ. ಸಖತ್ ಕ್ರೇಜಿಯಾಗಿರ್ತಕ್ಕಂಥ ಎಕ್ಸ್ಪೀರಿಯನ್ಸ್ ಅಂದ್ಕೊಳ್ಳಿ. ಚೆನ್ನಾಗಿತ್ತು ಓವರಾಲ್. ಆರಾಮಾಗಿ ಆಲ್ಮೋಸ್ಟ್ ಒಂದು two and half three hours time spend ಮಾಡಿದೆ. ಮಸ್ತಾಗಿ ಎಂಜಾಯ್ ಮಾಡಿಬಿಟ್ಟು ಇವಾಗ ರಿಟರ್ನ್ ಜರ್ನಿನ Dhondenling Tibetan settlement camp ಹತ್ರ ಬಳಸ್ತಾ ಇದ್ದೀನಿ. ಸೊ ಬನ್ನಿ ಕಂಟಿನ್ಯೂ ಮಾಡುವ. ಕ್ಯಾಂಪ್ ಹತ್ರ ಹತ್ರ ಹೋದಾಗ ಮತ್ತೆ ನಿಮ್ಗೆ ಸಿಗ್ತೀನಂತೆ. ಸ್ನೇಹಿತರೆ, ಇದೇನು ಸೋಲಾರ್ ಪ್ಯಾನಲ್ ಹಾಕಿದ್ದಾರೆ ಗೊತ್ತಾ, ಆವಾಗಲೇ ತೋರಿಸ್ನಲ್ವ ಅದು. ಮತ್ತೆ ಇವಾಗ ಮೇನ್ ರೋಡಲ್ಲಿ ಬಂದಿದ್ದೀನಿ. ಇವಾಗ ಲೆಫ್ಟು ಮತ್ತು ರೈಟು ಎರಡೂ ಸೈಡಲ್ಲೂ ಕೂಡ ಸೋಲಾರ್ ಪ್ಯಾನಲ್ ಇದೆ ಅಂದ್ಕೊಳ್ಳಿ. ಯಾರ್ದಪ್ಪ ಇದು ಅನ್ನೋದಾದರೆ ಆದಾನಿ ಲಿಮಿಟೆಡ್ ಅವ್ರದ್ದಾಗಿದೆ. ಅಪ್ಪ ನೋಡಿ ಏನೇನೆಲ್ಲ ಮಾಡಿದ್ದಾರೆ, ಆದಾನಿ ಗ್ರೀನ್ ಎನರ್ಜಿ ಅಂದ್ಬಿಟ್ಟು ಮಾಡಿದ್ದಾರೆ ಈ ಪ್ರಾಜೆಕ್ಟ್ನ. ಎಷ್ಟು ಮೆಗಾವ್ಯಾಟ್ ಇದೆ ಅಂತ ಗೊತ್ತಿಲ್ಲ, ನೋಡಬೇಕು ಅಂದರೆ ಎಲ್ಲೂ ಬೋರ್ಡ್ ಸಿಕ್ಕಿಲ್ಲ ಅಂದ್ಕೊಳ್ಳಿ. ಸಖತ್ ಕ್ರೇಜಿ ಗುರು, ಎಷ್ಟು ದೊಡ್ಡದಾಗಿದೆ ಗೊತ್ತಾ. ಆಲ್ಮೋಸ್ಟ್ ನಾನು ನೋಡ್ತಾ ಇದ್ದೀನಿ ನೋಡ್ತಾ ಇದ್ದೀನಿ ಒಂದು ಕಿಲೋಮೀಟರ್ ಹತ್ರ ಹತ್ರ ಇನ್ನೂ ಜಾಸ್ತಿನೇ ಇದೆ ಅಂದ್ಕೊಳ್ಳಿ. ಅಲ್ಲಿಂದ ಇಲ್ಲಿವರೆಗೂ ಹಿಂಗೆ ಒಂದು ಕಿಲೋಮೀಟ್ರ್, ಈ ಕಡೆಯಿಂದ ಒಂದು ಕಿಲೋಮೀಟ್ರ್ ಅಂದ್ಕೊಳ್ಳಿ. ಅಷ್ಟೊಂದು ದೊಡ್ಡದಾಗಿದೆ ಗುರು ಇದು. ಎಷ್ಟು ಮೆಗಾವ್ಯಾಟ್ ಪವರ್ ಪ್ಲಾಂಟೇಶನ್ ಗೊತ್ತಿಲ್ಲ ಇದು. ಗ್ರೀನ್ ಎನರ್ಜಿ ಸಖತ್ತಾಗಿದೆ ಮಾತ್ರ. ಒಳ್ಳೆ ಪವರೇ ಇರ್ಬೋದು ಕೆಪಾಸಿಟಿ ಅನಿಸುತ್ತೆ, because ಅಷ್ಟೊಂದು ದೊಡ್ಡದಾಗಿರೋದ್ರಿಂದ ಈ ಉರಿ ಬಿಸಿಲಿಗೆ ಸಖತ್ತಾಗಿರೋ ಎನರ್ಜಿನೇ ಪ್ರೊಡ್ಯೂಸ್ ಮಾಡುತ್ತೆ ಅಂತ ಹೇಳಿದರೆ ತಪ್ಪಾಗಲ್ಲ. Because ಬಿಸಿಲು ಮಾತ್ರ ಇವಾಗ ಪ್ರೆಸೆಂಟ್ ಸಿಕ್ಕಾಪಟ್ಟೆ ಉಂಟು ಸ್ನೇಹಿತರೆ, ಸರಿಯಾಗಿ ಹೊಡಿತಾ ಇದೆ ಬಿಸಿಲು. ಈ ಒಂದು ಬಿಸಿಲಿಗೆ ಆ ಒಂದು ಪ್ರಾಜೆಕ್ಟ್ ಸಖತ್ತಾಗಿ ಸೂಟ್ ಆಗುತ್ತೆ ಅಂತ ಹೇಳ್ಬೋದು. ಮಸ್ತ್ ಅನ್ಕೊಳ್ಳಿ ಒಂಥರ.
ನೋಡಿ ಸ್ನೇಹಿತರೆ, ಈ ಒಂದು ರೋಡ್ ಏನಿದೆ ಅಲ್ವಾ, ಸಖತ್ ಸೀನಿಕ್ ರೋಡ್ ಆಗಿದೆ ಅನ್ಕೊಳ್ಳಿ. ಈ ರೈಟ್ ಸೈಡಲ್ಲಿ ಏನ್ ಬೆಟ್ಟ ಬರ್ತಿದೆ ಗೊತ್ತಾ, ಇದು ನಾವು ಎಲ್ಲಿ ಗುಂಡಾಲ್ ಡ್ಯಾಮಿಂದ ಬಿಟ್ಟು ಹೊರಟು ಗೊತ್ತಾ ಮೇನ್ ರೋಡ್ಗೆ ಬಂದ್ವಿ ಗೊತ್ತಾ, ಅಲ್ಲಿಂದ ಇಲ್ಲಿವರೆಗೂ ಕಂಟಿನ್ಯೂಯೇಷನ್ ಆಗಿ ಬರ್ತಾ ಇದೆ ಅನ್ಕೊಳ್ಳಿ. ನಾವು ಆಲ್ಮೋಸ್ಟ್ ಅಲ್ಲಿಂದ ಒಂದು ಹದಿನೈದು ಇಪ್ಪತ್ತು ಕಿಲೋಮೀಟರ್ ಮುಂದೆ ಬಂದರೂ ಕೂಡ ಇನ್ನೂ ಈ ಬೆಟ್ಟ ಕಂಟಿನ್ಯೂ ಆಗಿ ಬರ್ತಾನೆ ಇದೆ ಅನ್ಕೊಳ್ಳಿ. ಒಳ್ಳೆ ಸೀನಿಕ್ ರೋಡ್ ಆಗಿದೆ. ಒಂಥರ ನೀವೇನಾದರೂ ಈ ರೋಡಲ್ಲಿ ಟ್ರೈ ಮಾಡಿಲ್ಲ ಅನ್ನೋದಾದ್ರೆ ಮಸ್ಟ್ ಅಂಡ್ should try ಮಾಡಿ. ಯಾವ್ದಪ್ಪ ಇದು ರೋಡ್ ಅಂದ್ರೆ ಗುಂಡಾಲ್ ಡ್ಯಾಮಿಂದ ಹಾಸ್ನೂರ್ ಘಾಟ್ ಅಂತ ಬರುತ್ತೆ, ಹಾಸ್ನೂರ್ ಘಾಟ್ ರಸ್ತೆ ಇದು. ನಿಜಕ್ಕೂ ಹೆಂಗಿದೆ ರೋಡ್ ಅಂತಂದ್ರೆ ಹಚ್ಚ ಹಸಿರಿನಿಂದ ಕೂಡಿದೆ. ಎರಡೂ ಬದಿಗಳಲ್ಲೂ ಕೂಡ ನಮಗೆ ಭತ್ತದ ಗದ್ದೆಗಳಿದೆ, ತೆಂಗಿನ ತೋಟಗಳಿದೆ, ಎಲ್ಲ ಸೇರ್ಕೊಂಡು ಜಮೀನುಗಳಿರೋದು ಅನ್ಕೊಳ್ಳಿ. ಸಖತ್ ಕ್ರೇಜಿಯಾಗಿನೇ ಕಾಣಿಸ್ತಾ ಇದೆ ಅನ್ಕೊಳ್ಳಿ. ಸೊ ಅದ್ಭುತ ಗುರು ಇದು. ಬಿಸಿಲಿಲ್ಲ, ಒಳ್ಳೆ ಚಿಲ್ಡ್ ಗಾಳಿ ಬರ್ತಾ ಇದೆ, ಮಸ್ತ್ ಹೋಗ್ತಾ ಇದ್ದೀನಿ ಆರಾಮಾಗಿ ಗಾಡಿ ಓಡಿಸ್ಕೊಂಡು. ಇನ್ನೇನು ಹದಿನಾಲ್ಕಿಲ್ಲ ಹದಿನೈದು ಕಿಲೋಮೀಟರ್ ಉಳಿದಿರ್ಬೇಕು ನನಗೆ ಟಿಬೆಟನ್ ಕ್ಯಾಂಪಿಗೆ ರೀಚ್ ಆಗೋದಕ್ಕೆ. ಸೊ ನೋಡಿ ಈ ಬೆಟ್ಟ ಯಾವ ತರ ಕಾಣಿಸ್ತಾ ಇದೆ, ಇವಾಗ ರೈಟ್ ಸೈಡಲ್ಲಿ ನೋಡ್ಬೋದು, ತುಂಬಾ ಹತ್ತಿರದಲ್ಲಿ ಕಾಣಿಸ್ತಾ ಉಂಟು ಇವಾಗ. ತರ ಹೆಂಗ್ ಅನಿಸ್ತಿದೆ ಅಂದ್ರೆ ಕ್ರೇಜಿ ಆಗಿರ್ತಕ್ಕಂಥ ಬೆಟ್ಟ ಗುರು ಇದು. ಅಲ್ಲಿಂದ ಇಲ್ಲಿವರೆಗೂ ಬರ್ತಾ ಇದೆ. ಮತ್ತೆ ನೋಡಿ ಹಸಿರಿನಿಂದ ಅಂದ್ರೆ ಹಚ್ಚ ಹಸಿರಿನಿಂದ ಕಂಗೊಳಿಸ್ತಾ ಇದೆ. ತುಂಬಾ ಅಂದ್ರೆ ತುಂಬಾ ಹತ್ತಿರದಲ್ಲಿದೆ ಇವಾಗ ನಮ್ಗೆ ಈ ಬೆಟ್ಟ. ಎಲ್ಲ ಸೇರ್ಕೊಂಡು ಒಳ್ಳೆ ವೈಬ್ಸ್ ಗುರು. ಇವತ್ತು ಈ ರೋಡ್ ಚೂಸ್ ಮಾಡ್ಕೊಂಡು ಒಂದು ಒಳ್ಳೆ ಕೆಲಸ ಮಾಡಿದೆ ಅನ್ನಿಸ್ತು ನಾನು. Because ಅಲ್ಲಿಂದ ನಾವು ಲೆಫ್ಟ್ ಹೋಗಿದ್ರೆ ಆ ಲೆಫ್ಟಲ್ಲಿ ನಾವು ಕೊಳ್ಳೇಗಾಲಕ್ಕೆ ಹೋಗ್ಬಿಡ್ಬೋದಿತ್ತು. ನಾನು ಆವಾಗಲೇ ಬಂದಿದ್ದು ಅದೇ ರೋಡ್ ಆಗಿತ್ತು. ಸೊ ಹಂಗಾಗಿ ನಾನು ಬೇಡ ಸ್ವಲ್ಪ ರೋಡ್ನ ಚೇಂಜ್ ಮಾಡುವ ಅನ್ಕೊಂಡು ಈ ರೋಡಲ್ಲಿ ಬಂದಿದ್ದು ಅನ್ಕೊಳ್ಳಿ. ಬಂದಿದ್ದಕ್ಕೂ ವ್ಯರ್ಥ ಆಗಲಿಲ್ಲ, ಸಖತ್ತಾಗಿತ್ತು ಅನ್ಕೊಳ್ಳಿ. ಬ್ಯೂಟಿ ಬ್ಯೂಟಿ ಗುರು. ನೋಡಿ ಸ್ನೇಹಿತರೆ, ನೋಡ್ ನೋಡ್ತಿದ್ದಂಗೆ ಯಾವುದೋ ಕಾಡು ಒಳಗಡೆ ನುಗ್ಬಿಟ್ಟಿದ್ದೀನಿ. ಸಖತ್ ಕ್ರೇಜಿ ಆಗಿದೆ ಗುರು ಇದು. ತುಂಬಾ ಭಯಾನಕ ದೊಡ್ಡದಾದಂಥ ಕಾಡು ಅನ್ಕೊಳ್ಳಿ. ಓ my goodness, ಎರಡು ಕಡೆಗಳಲ್ಲೂ ಹೆವಿ ಸೈಕ್ ಆಗಿದೆ ಅನ್ಕೊಳ್ಳಿ. ಕ್ರೇಜಿ ಆಗಿದೆ ಮಾತ್ರ. ತುಂಬಾ ದೊಡ್ಡ ಕಾಡು ಗುರು, ಯಾವ್ದಂತ ಗೊತ್ತಾಗ್ತಿಲ್ಲ ನನಗೆ. ರೂಟಲ್ಲಿ ಬಂದಿರೋದೇ ಫಸ್ಟ್ ಟೈಮ್ ಅನ್ಕೊಳ್ಳಿ. ಎಡೆಯಾರಳ್ಳಿ ಕಾದಿಟ್ಟ ಮೀಸಲು ಅರಣ್ಯ ಪ್ರದೇಶ ಅಂತೆ. ಫಸ್ಟ್ ಟೈಮ್ ಗುರು ನನ್ನ ಲೈಫಲ್ಲಿ ಬರ್ತಾ ಇರೋದು ಅನ್ಕೊಳ್ಳಿ ಈ ಒಂದು ರೋಡಲ್ಲಿ. ಆದರೆ ಒಳ್ಳೆ ಅದ್ದೂರಿ ಎಕ್ಸ್ಪೀರಿಯನ್ಸ್ ಅನ್ಕೊಳ್ಳಿ, ಒಳ್ಳೆ ವೈಬ್ಸ್ ಮಾತ್ರ ಇವತ್ತು. ಸಮಯ ಬಂದು ಹತ್ರ ಹತ್ರ ಹನ್ನೆರಡೂವರೆ ಆಗ್ತಾ ಇದೆ. ಬಿಸಿಲು ಅನ್ನೋ ಫೀಲ್ ಇಲ್ಲ ಅನ್ಕೊಳ್ಳಿ, because complete ಒಂದು ಥಿಕ್ ಫಾರೆಸ್ಟಲ್ಲಿ ನಾನು ಹೋಗ್ತಾ ಇರೋದು ಇವಾಗ. ಸೊ ಹಾಗಾಗಿ ಯಾವುದೇ ಥರದ ಸೆಕೆ ಅನ್ನೋ ಫೀಲ್ ಆಗ್ತಾ ಇಲ್ಲ, ಬಿಸಿಲನ್ನೋ ಫೀಲ್ ಆಗ್ತಾ ಇಲ್ಲ. ಚಂದ ತಣ್ಣಗೆ ಗಾಳಿ ಬೇರೆ ಬೀಸ್ತಾ ಉಂಟು. ಮಸ್ತಾಗಿದೆ ಓವರಾಲ್ ಎಕ್ಸ್ಪೀರಿಯನ್ಸ್ ಅನ್ಕೊಳ್ಳಿ. ಕ್ರೇಜಿ. ನೋಡಿ ಯಾವ ಥರ ತಿಕ್ಕಿದೆ ಫಾರೆಸ್ಟ್ ಅಂತ. ಎರಡೂ ಸೈಡಲ್ಲೂ ಕೂಡ ಸಿಕ್ಕಾಬಡೆ ಅಂದರೆ ಸಿಕ್ಕಾಬಡೆ ಮರಗಳಿದೆ ಗುರು. ಹಂಗಾಗಿ ಫುಲ್ ಥಿಕ್ಕಾಗಿರೋ ಫಾರೆಸ್ಟ್ ಅನ್ಕೊಳ್ಳಿ. ಎಲ್ಲ ಕಡೆಗೂ ಸೈನ್ ಬೋರ್ಡ್ಗಳು ತುಂಬ ಹಾಕಿದ್ದಾರೆ, ಪ್ರಾಣಿಗಳು ಓಡಾಡುತ್ತವೆ, ಪ್ರಾಣಿಗಳು ಓಡಾಡುತ್ತವೆ ಅಂತ. ನೋಡೋಣ ನಮ್ಮ ಲಕ್ಕಿಗೆ ಯಾವುದಾದ್ರೂ ಪ್ರಾಣಿಗಳು ಸಿಗುತ್ತಾ ಅಂತ. ಸಿಕ್ಕರೆ ನೋಡುವ ಅದನ್ನ ಒಂದ್ಸರ್ತಿ ನಾವು ಹಾಗೆ ನಿಮಗೂ ಕೂಡ ತೋರಿಸ್ತೀನಂತೆ ಯಾವ ಪ್ರಾಣಿ ಸಿಗುತ್ತೆ ಅಂದ್ಕೊಂಡು. ಸೊ ಬನ್ನಿ, ಸದ್ಯಕ್ಕೆ ಮಾತು ಕಮ್ಮಿ ಮಾಡೋಣ, ಜರ್ನಿನ ಮುಂದುವರ್ಸೋಣ. ಸ್ನೇಹಿತರೇ, ನೀವೇನಾದರೂ ಹಾಸನೂರು ಘಾಟ್ ರೋಡಲ್ಲಿ ಬಂದರೆ ಮ್ಯಾಪ್ ಏನಾದರೂ ನಂಬ್ಕೊಂಬಂದರೆ ನಿಮ್ಗೆ ಲೆಫ್ಟಲ್ಲಿ ತೋರಿಸುತ್ತೆ ಒಡೆಯರ್ ಪಾಳ್ಯದಿಂದ. ಆ್ಯಕ್ಚುಲಿ ಒಡೆಯರ್ ಪಾಳ್ಯದಲ್ಲಿ ಲೆಫ್ಟ್ಗೆ ಹೋದರೆ ಅದು ಅಲ್ವಂತೆ, ರಾಂಗ್ ರೂಟ್ ಅದು. ಒಡೆಯರ್ ಪಾಳ್ಯದಿಂದ ರೈಟ್ ತೊಗೋಬೇಕಂತೆ. ರೈಟ್ ತೊಗೊಂಡು ಸ್ಟ್ರೇಟಾಗಿ ಹಂಗೆ ಹೋದರೆ ಅಲ್ಲೇ ಮುಂದೆ ಟಿಬೇಟಿಯನ್ ಕ್ಯಾಂಪ್ ಸಿಗೋದಂತೆ. ಸೊ ಅಲ್ಲಿ ಯಾರಾದರೂ ಲೋಕಲ್ ಕೇಳಿದ್ರು ಕೂಡ ಗೈಡ್ ಮಾಡ್ತಾರೆ. ನಾನು ಮ್ಯಾಪ್ನ ನಂಬ್ಕೊಂಡು ಲೆಫ್ಟ್ ಹೋಗೋದೆ ಅಂದ್ಕೊಳ್ಳಿ. ಅಲ್ಲೊಬ್ಬರು ಇಲ್ಲ ಈ ಕಡೆಗಲ್ಲ ಹಿಂಗೆ ರೈಟ್ಗೆ ಹೋಗಿ ಅಲ್ಲಿರೋದು ಟಿಬೇಟಿಯನ್ ಕ್ಯಾಂಪು ಅಂತಂದರು. ಸರಿ ಆಯಿತು ಅಂದ್ಕೊಂಡು ಮತ್ತೆ ಗಾಡಿನ ತಿರುಗಿಸ್ಕೊಂಡು ಈ ಕಡೆಗೆ ಬಂದೆ ಅಂದ್ಕೊಳ್ಳಿ. ಸೊ ನೀವೇನಾದರೂ ಬಂದರೆ ರೈಟಿಗೆ ಎತ್ಕೊಂಡು ಹೋಗಿ, ಲೆಫ್ಟಿಗೆ ಹೋಗಕ್ಕೆ ಹೋಗಬೇಡಿ. ಇದೆಲ್ಲ ಎಕ್ಸ್ಪೀರಿಯನ್ಸ್ ಅಂದ್ಕೊಳ್ಳಿ. ಈ ಥರ ಹೋಗ್ತಾ ಇದ್ದಂಗೆ ಕಲಿತಾ ಇರ್ತೀವಿ ಅಂದ್ಕೊಳ್ಳಿ. Because sometimes map ಕೈ ಕೊಡ್ತಾ ಇರುತ್ತೆ ತುಂಬಾ, ಅದನ್ನು ನಂಬ್ಕೊಂಡು ಹೋಗೋಕ್ಕಾಗಲ್ಲ ಯಾವತ್ತು. ಅದನ್ನು ತಿಳಿಸೋಣ ಅಂದ್ಬಿಟ್ಟು ಈ ಒಂದು ವಿಡಿಯೋ ಮಾಡಿದೆ ಅಂದ್ಕೊಳ್ಳಿ. ಇವಾಗ ಹಿಂಗೆ ಮುಂದೆ ಹೋದರೆ ನಮ್ಗೆ ಟಿಬೇಟಿಯನ್ ಕ್ಯಾಂಪ್ ಬರೋದು ಆಲ್ಮೋಸ್ಟ್ ಆಲ್ರೆಡಿ ಕಾಣಿಸ್ತಾ ಇದೆ ಅಂದ್ಕೊಳ್ಳಿ ಕಣ್ಮುಂದೆನೆ. ಸಖತ್ತಾಗಿರ್ತಕ್ಕಂಥ ಬೆಟ್ಟ ಇದೆ ಮುಂದೆ. ಆ ಒಂದು ಬೆಟ್ಟದ ಪಕ್ಕದಲ್ಲಿನೇ ಈ ಒಂದು ಅದ್ಭುತವಾದಂಥ ಟಿಬೆಟ್ ಕ್ಯಾಂಪ್ ಇರೋದು ಅಂದ್ಕೊಳ್ಳಿ. ಕ್ರೇಜಿ ಗುರು ಒಂಥರ ಇದು ಬ್ಯೂಟಿ. ಬನ್ನಿ ಇನ್ನೂ ಹತ್ತಿರ ಹೋದಂಗೆ ನಿಮ್ಗೆ ತೋರಿಸ್ತೀನಂತೆ. ಇವಾಗ ಇಲ್ಲಿಂದ ಸ್ವಲ್ಪ ದೂರದಲ್ಲಿ ಕಾಣಿಸ್ತಾ ಉಂಟು, ಬಟ್ ಇನ್ನೂ ಹತ್ತಿರದಲ್ಲಿ ಹೋದ್ಮೇಲೆ ನಾನು ನಿಮ್ಗೆ ತೋರಿಸ್ತೀನಂತೆ. ಸೊ ಬನ್ನಿ ಕಂಟಿನ್ಯೂ ಮಾಡೋಣ. ನೋಡಿ ಸ್ನೇಹಿತರೆ, ಇವಾಗ ತಾನೇ ನಾನು ಟಿಬೆಟಿಯನ್ ಕ್ಯಾಂಪ್ ಹತ್ರ ಬಂದಿದ್ದೀನಿ ಅಂದ್ಕೊಳ್ಳಿ. ಏನು ಸಖತ್ತಾಗಿ ಮಾಡ್ಕೊಂಡವ್ರೆ ಗುರು ಇವರೆಲ್ಲ. ಹಾಸ್ಪಿಟ್ಲ್ ಬೇರೆ ಇದೆ, ಕನ್ವೆನ್ಷನ್ ಹಾಲ್ಗಳಿದೆ, ಸ್ಕೂಲ್ಗಳು ಮಾಡ್ಕೊಂಡಿದ್ದಾರೆ. ಓವರ್ ಆಲ್ ತಮ್ಗೆ ಏನೇನು ಬೇಕು ಎಲ್ಲಾನು ಸಖತ್ತಾಗಿನೇ ಮಾಡ್ಕೊಂಡಿದ್ದಾರೆ ಅಂದ್ಕೊಳ್ಳಿ. ಅದು ಲೊಕೇಶನ್ ನೋಡಿ, ಚಿಂದಿಯಾಗಿರೋ ಲೊಕೇಶನಲ್ಲಿ ಬೇರೆ ಮಾಡ್ಕೊಂಡವ್ರೆ. ಬನ್ನಿ, ಇಲ್ಲಿ ಒಂದು ಕೆಫೆ ಉಂಟು. ಆ ಕೆಫೆದಲ್ಲಿ ಹೋಗಿ ಏನಾದರೂ ಸ್ವಲ್ಪ ಲೈಟಾಗಿ ತಿನ್ಕೊಂಡು ಆಮೇಲೆ ಮತ್ತೆ ನಮ್ಮ ಜರ್ನಿನ ಕಂಟಿನ್ಯೂ ಮಾಡೋಣ. ಸದ್ಯಕ್ಕೆ ಸ್ವಲ್ಪ ಲೈಟಾಗಿ ಯಾರು ತಿನ್ನುವ, ಆಮೇಲೆ ಮುಂದೆ ಹೋಗುವ ಬನ್ನಿ. ಈ ಒಂದು ಕೆಫೆನಲ್ಲಿ ಮೋಮೋಸ್ ತಿಂದೆ ಸ್ನೇಹಿತರೆ, ಸಖತ್ತಾಗಿತ್ತು ಅಂದ್ಕೊಳ್ಳಿ.
ಸೊ ನೀವೇನಾದರೂ ಬಂದರೆ ನೀವು ಟ್ರೈ ಮಾಡ್ಬೋದು. ಆ Monastery ಪಕ್ಕನೇ ಇದೆ ಅಂದ್ಕೊಳ್ಳಿ, ಸಖತ್ತಾಗಿದೆ. ಮುಂದ್ಗಡೆ ವ್ಯೂ ನೋಡಿ ಹೆಂಗಿದೆ, ಒಂಥರ ಬ್ಯೂಟಿಫುಲ್ ಆಗಿರ್ತಕ್ಕಂಥ ವ್ಯೂ, ಅದ್ರ ಜೊತೆಗೆ ಅದ್ಧೂರಿಯಾಗಿರ್ತಕ್ಕಂಥ ಮೋಮೋಸು, ಆ ಚಟ್ನಿ ಕೊಟ್ಟರು ಏನಿತ್ತು ಅಂತೀರಾ, ಆಹಾ ಕಳೆದೋಗ್ಬಿಟ್ಟೆ ಅಂದ್ಕೊಳ್ಳಿ. ಬಾಯೆಲ್ಲ ಬ ದಗ ದಗ ಅಂತ ಉರಿತಾ ಇತ್ತು ಅಂದ್ಕೊಳ್ಳಿ. ಆ ಲೆವೆಲಲ್ಲಿ ಎಕ್ಸ್ಟ್ರೀಮ್ ಸ್ಪೈಸಿ ಆಗಿತ್ತು, ಬಟ್ ಸಖತ್ತಾಗಿತ್ತು ಮಾತ್ರ. ಕ್ರೇಜಿ ಗುರು. ಚಟ್ನಿ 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 ಮಾತ್ರ ಆಸಮ್ ಅಂದ್ಕೊಳ್ಳಿ ಅಂತಾರೆ. ಸೊ ಇಲ್ಲೆಲ್ಲೋ ಟೆಂಪಲ್ ಅನಿಸುತ್ತೆ, ನೋಡೋಣ, ಟ್ರೈ ಮಾಡೋಣ, ಮೇಲೆ ಹೋಗೋಣ. ಎಲ್ಲಿ ಅಂತ ಗೊತ್ತಿಲ್ಲ ಸ್ನೇಹಿತರೆ, ಹುಡುಕ್ಬೇಕು. ಬಟ್ ಇಲ್ಲಿ ಕೇಳಿದೆ ಅವ್ರು ಕೆಫೆದಲ್ಲಿ ಕೂತ್ಕೊಂಡಾಗ, ಅವ್ರು ಹೇಳಿದ್ರು ಹಿಂಗೆ ಮೇಲ್ಗಡೆಗೆ ಹೋಗಿ ಅಂತ. ಸೊ ನೋಡೋಣ ಒಂದು ಸರ್ತಿ ಮೇಲೋಗಿ ನೋಡಿ. ಇಲ್ಲೆಲ್ಲ ಫ್ಲ್ಯಾಗ್ಸ್ ಎಲ್ಲ ಕಟ್ಟಿದ್ದಾರೆ. ಸೊ ಮೋಸ್ಟ್ಲಿ ಇಲ್ಲೇ ಏನಾದರೂ ಇರ್ಬೋದು. ಇದೆಲ್ಲ ಕಾಟೇಜಸ್ ಅಂತೆ, ನೀವೇನಾದರೂ ಬಂದರೆ ಸ್ಟೇಗೂ ಕೂಡ ಅವಕಾಶ ಇರ್ಬೋದು ಇಲ್ಲಿ. ಸೊ ಇವಾಗೇನು ಕೆಫೆನಲ್ಲಿದ್ವಿ ಗೊತ್ತಾ, ಅವ್ರದ್ದೇ ಲಾಡ್ಜಿಂಗ್ ಆ್ಯಂಡ್ ಹೋಟ್ಲ್ ಅಂತ ಎರಡು ಇತ್ತು. ಸೊ ಮೋಸ್ಟ್ಲಿ ಅವ್ರದ್ದೇ ಸ್ಟೇ ಅಂತ ಅನ್ಕೊತೀನಿ. ಸಖತ್ತಾಗಿದೆ ವ್ಯೂ ಫ್ರಂಟಲ್ಲಿ, ಅಮೇಝಿಂಗ್ ಆಗಿರ್ತಕ್ಕಂಥ ಸ್ಟೇ ಅಂದ್ಕೊಳ್ಳಿ. ಮೋಮೋಸ್ ಮಾತ್ರ ಸೀರಿಯಸ್ ಆಗಿ ನಾನು ಕಳೆದು ಹೋದೆ ಸ್ನೇಹಿತರೆ, ಖತರ್ನಾಕಾಗಿತ್ತು ಅಂದ್ಕೊಳ್ಳಿ. ನೀವು ಬಂದರೆ ತಪ್ಪದೇ ಟ್ರೈ ಮಾಡಿ, ಒಂಥರ ಬೆಸ್ಟ್ ಎವರ್ ಎಕ್ಸ್ಪೀರಿಯನ್ಸ್ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ ಇದೇ ಒಂದು Monastery ಅನಿಸುತ್ತೆ, ಇದೇ ಒಂದು ಟೆಂಪಲ್ ಅನಿಸುತ್ತೆ. ಎಲ್ಲ ಗಾಡಿಗಳು ಇಲ್ಲೇ ಪಾರ್ಕ್ ಮಾಡ್ಬಿಟ್ಟು ಹೋಗಿದ್ದಾರೆ. ಸೊ ನೋಡೋಣ, ನಾವು ಇಲ್ಲೇ ನಮ್ಮ ಗಾಡಿನ ಪಾರ್ಕ್ ಮಾಡಿಬಿಟ್ಟು ಇಲ್ಲಿಂದ ಮುಂದೆ ಹೋಗುವ, ಒಂದು ರೌಂಡ್ ಹಾಕ್ಕೊಂಬರುವ, ಎಲ್ಲಿ ಏನು ಅಂದ್ಕೊಂಡು.